ಹಲೋ ಫ್ರೆಂಡ್ಸ್, ನಾವಿವತ್ತು 9ನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಹಲವಾರು ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ಈ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಣೆ ಮಾಡಬಹುದು. ಹೌದಾ? ಇವತ್ತಿನ ದಿವಸ ಅಭ್ಯಾಸ 13.2ರ ಈ ಲೆಕ್ಕವನ್ನ ತೆಗೆದುಕೊಂಡಿದ್ದೇವೆ. ಇವತ್ತಿನ ದಿವಸ ಈ ಲೆಕ್ಕವನ್ನ ಪ್ರಶ್ನೆ ಏನು ಕೊಟ್ಟಿದ್ದಾರೆ ನೋಡೋಣ. ಸಿಲಿಂಡರ್ನ ಆಕಾರದ ಪೆಟ್ರೋಲ್ ಸಂಗ್ರಹಿಸುವ ತೊಟ್ಟಿಯ ವ್ಯಾಸವು 4.2 ಮೀಟರ್ ಮತ್ತು ಎತ್ತರ 4.5 ಮೀಟರ್ ಇದ್ದರೆ ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಸಿಲಿಂಡರ್ನ ಆಕಾರದ ಒಂದು ಪೆಟ್ರೋಲ್ ಸಂಗ್ರಹಿಸುವ ಒಂದು ತೊಟ್ಟಿ ಅಥವಾ ಟ್ಯಾಂಕ್ ಇದೆ. ಹೌದಾ? ಅದರ ವ್ಯಾಸ ಎಷ್ಟಾಗಿದೆ ಅಂದ್ರೆ 4.2 ಮೀಟರ್, ಎತ್ತರ ಎಷ್ಟಾಗಿದೆ 4.5 ಮೀಟರ್ ಇದ್ರೆ ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ. ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದ್ರೂ ಒಂದೇ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದ್ರೂ ಒಂದೇ ಅಂತೇಳಿ ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಹಾಗಾದ್ರೆ ನಮಗೆ ಗೊತ್ತಿರುವಂತಹ ಒಂದು ದತ್ತಾಂಶಗಳೇನು? ವ್ಯಾಸ ವ್ಯಾಸ is equal to 4.2 metre, 4.2 metre. ಅದೇ ರೀತಿಯಾಗಿ ಎತ್ತರ, ಇದನ್ನ ಏನಂತ ಬರಿಬಹುದು? ಡಿ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಡಿ ಅಂದ್ರೆ ಡಯಾಮೀಟರ್. ಹೌದಾ? ಇನ್ನು ಎತ್ತರ ಎತ್ತರ ಎಷ್ಟು? 4.5 ಮೀಟರ್, 4.5 ಮೀಟರ್. ಇದನ್ನ ಎಚ್ ಅಂತೇಳಿ ಹೈಟ್ ಅಂತ ಕರಿತೀವಿ, ಅದನ್ನ ಎಚ್ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಈಗ ನಮ್ಗೆ ಏನ್ ಬೇಕಾಗಿದೆ? ವಕ್ರ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣ. ಈ ವಕ್ರ ಮೇಲ್ಮೈ ವಿಸ್ತೀರ್ಣಕ್ಕೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಕರಿತಾ ಇದ್ದೀವಿ. ಹೌದಾ? ಹಾಗಾದ್ರೆ ಇದೊಂದು ಸೂತ್ರ ಏನಾಗ್ತಾ ಇದೆ ಅಂದ್ರೆ 2 pi r h, 2 pi r h ಅಂತ ಹೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಇಲ್ಲಿ ನಮ್ಗೆ ಏನ್ ಗೊತ್ತಿಲ್ಲ ಅಂದ್ರೆ ಆರ್ ಗೊತ್ತಿಲ್ಲ. ಹೌದಾ? ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ನಾವು ಬರ್ಕೋಬಹುದು ಅಂದ್ರೆ ನಮ್ಗೆ ಇಲ್ಲಿ ಆರ್ ಬೇಕಾಗಿತ್ತಂದ್ರೆ ನೋಡಿ, ಆರನ್ನ ಯಾವ ರೀತಿಯಾಗಿ ಕಂಡುಹಿಡ್ತಾರೆ ಅಂದ್ರೆ ವ್ಯಾಸದ ಅರ್ಧ. ವ್ಯಾಸ ಅಂದ್ರೆ ವ್ಯಾಸದ ಅರ್ಧ ಏನಾಗಿರ್ತದೆ? ತ್ರಿಜ್ಯ ಆಗಿರ್ತದೆ. ತ್ರಿಜ್ಯ ಅಂದ್ರೆ ಆರ್. ಹಾಗಾಗಿ ಅದನ್ನ ಯಾವ ರೀತಿಯಾಗಿ ಬರ್ಕೋಬಹುದು ಅಂದ್ರೆ 4.2 4.2 ಡಿವೈಡೆಡ್ ಬೈ 2, 4.2 ಡಿವೈಡೆಡ್ ಬೈ 2 ಮೀಟರ್ ಅಂತೇಳಿ ಬರ್ಕೋಬಹುದು. ನಾವು ಇದನ್ನ ಇಷ್ಟ ಬರ್ಕೊಳ್ಳೋಣ, ಇಲ್ಲಿ ನಮಗೆ ಲೆಕ್ಕ ಮಾಡುವಾಗ ಅದು ಉಪಯೋಗ ಆಗುತ್ತದೆ. ಈಗ ನೋಡಿ, 2 ಗೊತ್ತಿದೆ, ಪೈ ಅಂದ್ರೆ ಗೊತ್ತಿದೆ 22 ಏಳಾಂಶ, 22 ಏಳಾಂಶ. ಈಗ ಆರನ್ನ ನಾವು ತಿಳ್ಕೊಂಡಿದ್ದೇವೆ 4.2 ಡಿವೈಡೆಡ್ ಬೈ 2, 4.2 ಡಿವೈಡೆಡ್ ಬೈ 2 ಗುಣಾಕಾರ ಎಚ್, ಎಚ್ ಎಷ್ಟಿದೆ 4.5, 4.5 ಅಂತೇಳಿ ತಿಳ್ಕೊಂಡಿದ್ದೇವೆ. ಈಗ ನೋಡಿ, ಈ ಎರಡು ಈ ಎರಡು ಏನಾಯ್ತು? ಕ್ಯಾನ್ಸಲ್ ಆಯ್ತು. ಈ ಎರಡು ಈ ಎರಡು ಕ್ಯಾನ್ಸಲ್ ಆಯ್ತು. ಈಗ ಇಲ್ಲಿ ಏನು ಇತ್ತು? 7 ಅಷ್ಟೇ ಉಳಿದಿದೆ. ಹಾಗಾದ್ರೆ 4.2, ಈ ಪಾಯಿಂಟ್ ಎಲ್ಲ ಅಂತ ತಿಳ್ಕೊಳ್ಳಿ, 42 ಆಗ್ತದೆ. 7 ಒಂದ್ಲೆ 7 ಆರ್ಲೆ 42, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಅಂದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್. ಈಗ ಏನ್ ಮಾಡ್ಬೇಕಾಗ್ತಾ ಇದೆ? 22, 0.6, 4.5 ಇವನಷ್ಟುಗಳನ್ನ ಏನ್ ಮಾಡ್ಬೇಕು? ಗುಣಿಸಬೇಕು. ಹಾಗಾದ್ರೆ ಫಸ್ಟ್ ನಾ ಏನ್ ಮಾಡೋಣ? 4.5 ಗುಣಾಕಾರ 6ನ್ನ ಗುಣಿಸೋಣ. 4.5 ಗುಣಾಕಾರ 0.6. ಮೊದಲು ಪಾಯಿಂಟ್ ಇಲ್ಲ ಅಂತ ತಗೊಂಡು ಗುಣಿಸೋಣ. ಇಲ್ಲಿ 6 ಅಷ್ಟೇ ಇದೆ, 6 ಅಷ್ಟನ್ನು ಗುಣಿಸೋಣ. 6 ಐದ್ಲೆ 30, 6 ನಾಲ್ಕಲೆ 24, 24ಕ್ಕೆ 3 ಕೂಡಿಸಿದ್ರೆ 27. ಒಂದು ಸ್ಥಾನ ಇದೊಂದು ಸ್ಥಾನ ಅಂದ್ರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್, ಒಂದು ಸ್ಥಾನ ಇದೊಂದು ಸ್ಥಾನ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಎಷ್ಟಾಗ್ತದೆ? ಇಷ್ಟಾಗ್ತದೆ. ಇದೇನೇನು ಇದನ್ನ ಇದನ್ನ ಗುಣಿಸಿದಾಯ್ತು. ಇಲ್ಲಿ ಏನು ಉಳಿದಿದೆ? 22. ಇದಕ್ಕೆ ನಾವೇನ್ ಮಾಡ್ಬೇಕು? 22ರಲ್ಲೇ ಗುಣಿಸಬೇಕಾಗಿದೆ. 2 ಸೊನ್ನೆ 0, 2 ಏಳೆ 14, 2 ಎರಡಲೆ 4, 4ಕ್ಕೆ ಒಂದು ಕೂಡಿಸಿದ್ರೆ 5. ಈಗ ಮತ್ತೆ 2 ಇರೋದ್ರಿಂದ ಈಗಾಗಲೇ 2ರಲ್ಲೇ ಗುಣಿಸಿದ್ದೇವೆ, ಇದನ್ನೇ ಇಟ್ಟುಬಿಡೋಣ. 0 4 ಇದು 5. ಈಗ ಕೂಡ್ಸೋಣ. 0 4 5 4 9, ಇದು 5. ಈಗ ನೋಡಿ, ಒಂದು ಸ್ಥಾನ ಎರಡು ಸ್ಥಾನ ಬಿಟ್ಟಿದೆ, ಒಂದು ಸ್ಥಾನ ಎರಡು ಸ್ಥಾನ ಅಂದ್ರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟು. ಹಾಗಾದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣ ಎಷ್ಟಾಯ್ತಂದ್ರೆ ನೋಡಿ, 59.40 ಚದರ್, ಇಲ್ಲಿ ಮೀಟರ್ನಲ್ಲಿದೆ, ಹಾಗಾಗಿ ಮೀಟರ್. ಇದೇನಾಯ್ತು? ವಕ್ರ ಮೇಲ್ಮೈ ವಿಸ್ತೀರ್ಣ 59.40 ಚದರ್ ಮೀಟರ್ ಆಯ್ತು ಅಂತೇಳಿ ಹೇಳ್ಬೋದು. ಈ ರೀತಿಯಾಗಿ ನಾವು ಈ ಸೂತ್ರವನ್ನು ಉಪಯೋಗಿಸಿಕೊಂಡು ಲೆಕ್ಕಗಳನ್ನ ಮಾಡಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.